ನಾನು ಈ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ, ಮಾನ ಮರ್ಯಾದೆ ಇದ್ದರೆ ಈ ಸರ್ಕಾರಕ್ಕೆ, ಈ ಮುಖ್ಯಮಂತ್ರಿಗೆ, ಕೃಷಿ ಸಚಿವರಿಗೆ, ತಕ್ಷಣ ನಿಮ್ಮ ರಾಜಕೀಯಕ್ಕೋಸ್ಕರ, ನಿನ್ನ ಕುರ್ಚಿ ಉಳಿಸೋದಕ್ಕೋಸ್ಕರ ಏನೋ ಒನ್ ಟು ಒನ್ ಮೀಟಿಂಗ್ ಮಾಡೋಕೆ ಹೊರಟಿದ್ದೀರಿ, ಅದನ್ನು ಬಿಡಿ. ನಾಲ್ಕು ದಿನ ಎಲ್ಲ ಉಸ್ತುವಾರಿ ಸಚಿವರನ್ನ ಎಲ್ಲ ಜಿಲ್ಲೆಗಳಿಗೆ ಕಳಿಸಿ ರಿವ್ಯೂ ಮಾಡಿ ಕೂತ್ಕೊಂಡು ಎಲ್ಲೆಲ್ಲಿ ಶಾರ್ಟೇಜ್ ಇದೆ, ಎಲ್ಲೆಲ್ಲಿ ಸ್ಟಾಕ್ ಇದೆ ನೋಡಿ, ಬೇರೆ ಕಡೆ ಯಾವ ಜಿಲ್ಲೆಯಲ್ಲಿ ಸ್ಟಾಕ್ ಇದೆ ಅದನ್ನು ಇಲ್ಲಿ ಶಿಫ್ಟ್ ಮಾಡಿ. ಯಾಕಂದ್ರೆ ಗೊಬ್ಬರ ಮೇಲ್ಗೊಬ್ಬರ ಕೊಡ್ತಕ್ಕಂಥದ್ದು ಮಳೆ ಬಂದಾಗ ಮಾತ್ರ. ಮಳೆ ಮುಗಿದು ಬಿಸಿಲು ಪ್ರಾರಂಭ ಆಯಿತು ಅಂದರೆ ಆ ಟೈಮಲ್ಲಿ ಮೇಲ್ಗೊಬ್ಬರ ಕೊಟ್ಟರೆ ಅದು ಬೆಳೆ ಸುಟ್ಟೋಗ್ತದೆ, ನಮ್ಮ ರೈತರಿಗೆ ಗೊತ್ತಿದೆ ಅದು. ಅದಕ್ಕೆ ಎರಡು ಸಾರಿ ಮೇಲ್ಗೊಬ್ಬರ ಕೊಡ್ತಕ್ಕಂಥದ್ದು ಮೆಕ್ಕೆಜೋಳಕ್ಕೆ ಇದು ರೈಟ್ ಟೈಮು. ಹತ್ತು ದಿನ ಹದಿನೈದು ದಿನ ಬಿಟ್ಟು ಮೇಲ್ಗೊಬ್ಬರ ಕೊಟ್ಟರೆ ಬೆಳೆ ಉಳಿಯಲ್ಲ. ಈಗ ಏನಿದ್ರು ಹತ್ತು ದಿನದಲ್ಲಿ ಅವನು ರೈತನಿಗೆ ಗೊಬ್ಬರ ಕೊಡಬೇಕಾದಂಥ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಈಗಲಾದರೂ ಕೂಡ ಮುಖ್ಯಮಂತ್ರಿ ಎಚ್ಚೆತ್ತುಕೊಡ್ಬೇಕು, ಕೃಷಿ ಸಚಿವರು ಎಚ್ಚೆತ್ತುಕೊಂಡು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಏನೇ ಅನ್ನೆಸರಿಯಾಗಿ ಸ್ಟಾಕ್ ಮಾಡಿದರೆ ಅದನ್ನು ಈ ಉತ್ತರ ಕರ್ನಾಟಕದ ಹತ್ತು ಜಿಲ್ಲೆಗಳಿಗೇನು ಅತ್ಯವಶ್ಯಕವಾಗಿದೆ ಅಲ್ಲಿ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಕಾಳಸಂತೆಯಲ್ಲಿರ್ತಕ್ಕಂಥ ಏನು ಎರಡು ಲಕ್ಷದ ಐವತ್ತು ಸಾವಿರ ಮೆಟ್ರಿಕ್ ಟನ್ನು ಕಾಳಸಂತೆಯಲ್ಲಿ ಮಾರಾಟ ಆಗ್ತಾಯಿದೆ, ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡಿ ಭಾರತೀಯ ಜನತಾ ಪಕ್ಷ ಈಗಾಗಲೇ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಒಂದು ಹೋರಾಟ ಸಾಂಕೇತಿಕವಾದಂಥ ಹೋರಾಟ ಅಲ್ಲ. ನಾವೀಗಾಗಲೇ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ನಮ್ಮ ರಾಜ್ಯಾಧ್ಯಕ್ಷರು ಆಗ್ರಹ ಮಾಡಿದ್ದಾರೆ. ನಾವು ಕೂಡ ಈ ಸಂದರ್ಭದಲ್ಲಿ ರೈತ ಮೋರ್ಚಾದ ಅಧ್ಯಕ್ಷನಾಗಿ ನಮ್ಮೆಲ್ಲ ಪಕ್ಷದ ರೈತ ಮೋರ್ಚಾದ ಸದಸ್ಯರುಗಳಿಗೆ, ಕಾರ್ಯಕರ್ತರಿಗೆ ನಾವು ವಿನಂತಿ ಮಾಡಿದ್ದೇನೆ. ಎಲ್ಲೆಲ್ಲಿ ರೈತರು ಲೈನ್ ಮೇಲೆ ಕ್ಯೂನಲ್ಲಿ ನಿಂತಿದ್ದಾರೆ ಗೊಬ್ಬರ ತಗೊಳ್ಳೋದಕ್ಕೆ, ಈಗ ನಿಮ್ಮ ಉದಾಹರಣೆಗೆ ನಿಮ್ಮ ಕಲಘಟ್ಟಿನಲ್ಲಿ, ಕಲಘಟ್ಟಿಗೆ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಏನು ಮಾಡ್ತಾಯಿದ್ದಾರೆ? ಅವ್ರ ಕ್ಷೇತ್ರದಲ್ಲೇ ಕಲಘಟ್ಟಿಗೆ ಊರಲ್ಲಿ T M C T A P M C ಮುಂದೆ ಕ್ಯೂ ನಿಂತಿದ್ದಾರೆ ಗೊಬ್ಬರ ಗೊಬ್ಬರಕ್ಕೋಸ್ಕರ. ಅಲ್ಲಿ ಗೊಬ್ಬರ ಕೊಡೋಕ್ಕಾಗ್ತಾಯಿಲ್ಲ. ನಾನು ಇವತ್ತು ನಿಮ್ಮ ಜಂಟಿ ಕೃಷಿ ಅಧಿಕಾರಿ ಜೊತೆ ಮಾತಾಡಿದಾಗ ಅವ್ರು ಹೇಳ್ತಾರೆ, ಸರ್ ನಮ್ಮಲ್ಲಿ ಬೇಡಿಕೆಗಿಂತ ಹೆಚ್ಚಿಗೆ ಬಂದಿದೆ, ಬೇಡಿಕೆ ಇದ್ದದ್ದು ಹದಿನೇಳು ಸಾವಿರ ಮೆಟ್ರಿಕ್ ಟನ್ನು, ನಮಗೆ ಸಪ್ಲೈ ಆಗಿರೋದು ಇಪ್ಪತ್ತ್ಮೂರು ಸಾವಿರ ಚಿಲ್ಲರೆ ಮೆಟ್ರಿಕ್ ಟನ್ನು, ಈಗಾಗಲೇ ಡಿಸ್ಟ್ರಿಬ್ಯೂಟ್ ಆಗಿರೋದು ಇಪ್ಪತ್ತೆರಡು ಸಾವಿರ ಮೆಟ್ರಿಕ್ ಟನ್ನು. ನಾನು ಕೇಳಿದೆ, ಉಳಿದಿದ್ದು ಸ್ಟಾಕ್ ಐತೇನಪ್ಪ, ನಾನು ಬರ್ತೀನಿ, ನಮ್ಮ ರೈತರು ಕರ್ಕೊಂಡು ತೋರಿಸ್ತೀಯ ಅಂದರೆ ಕೈ ಮುಗಿತಾರೆ. ಸ್ಟಾಕ್.